ಎಷ್ಟೋ ಸಲ ನಾವು ನೀವೆಲ್ಲ ಗಮನಿಸಿದ್ದೇವೆ, ನನ್ನ ಜಾಗ ಒತ್ತುವರಿಯಾಗಿದೆ ಅಂತ ಕೆಲವು ವ್ಯಕ್ತಿ ಬರ್ತಾರೆ. ಎಲ್ಲೋ ಇದ್ದಂಥ ವ್ಯಕ್ತಿ ನನಗೆ ಗೊತ್ತಿಲ್ಲದೇನೆ ಇದು ನನ್ನ ಆಸ್ತಿನ ಅವನು ತೆಗೆದುಕೊಂಡಿದ್ದಾನೆ ಅಂತ ಹೇಳ್ತಾರೆ. ಇದು ಈ ರೀತಿ ಬಂದು ನಮ್ಮನ್ನು ಕೇಳಿದಾಗ ಇದಕ್ಕೆ ನಮ್ಮ ಕಾನೂನಿನ ಅಡಿ ಒಂದು ಹೆಸರುಂಟು. ಅದು ಏನೆಂದರೆ ಭೂ ಅತಿಕ್ರಮಣ ಎಂದು, ಅಂದರೆ ಭೂಮಿಯನ್ನು ಒತ್ತುವರಿ ಮಾಡಿಕೊಳ್ಳುವುದು ಎಂದು. ಇಂಗ್ಲೀಷ್ನಲ್ಲಿ ಇದನ್ನು ಎನ್ಕ್ರೋಚ್ಮೆಂಟ್ ಅಂತಲೂ ಕರಿತೀವಿ. ಈ ಎನ್ಕ್ರೋಚ್ಮೆಂಟ್ ಯಾವಾಗ ಆಗುತ್ತೆ ಅಂತಂದರೆ, ಯಾವುದೋ ಒಬ್ಬ ವ್ಯಕ್ತಿ NRI ಆಗಿರ್ತಾರಲ್ಲ, ಅವ್ರದ್ದು ಜಾಸ್ತಿ ಆಗತ್ತೆ. ಕಾರಣ ಏನು ಅಂದರೆ, ಎಲ್ಲೋ ಕೂತಿರ್ತಾರೆ, ಅವರು ಎಷ್ಟು ದಿನ ಆದರೂ ಬರೋದಿಲ್ಲ. ಅಂಥದ್ರಲ್ಲಿ ಆ ಸಮಯದಲ್ಲಿ ಬೇರೊಬ್ಬ ವ್ಯಕ್ತಿ ಇದು ನನ್ನದೇ ಆಸ್ತಿ ಎಂದುಕೊಂಡು ಅವನ ಹೆಸರಿಗೆ ಖಾತೆ ಮಾಡಿಸ್ಕೊಂಡು ಆ ಜಮೀನನ್ನು ತನ್ನ ಹೆಸರಿಗೆ ಮಾಡಿಕೊಳ್ಳುವಂಥದ್ದು, ಅದು ಸಹ ಭೂ ಅತಿಕ್ರಮಣ ಅಂತಲೂ ಹೇಳಿಸುತ್ತೆ. ಅದೇ ರೀತಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲೂ ಸಹ ತನ್ನದು 1 ಎಕರೆ ಇದ್ದರೆ ಪಕ್ಕದವನಿಂದ 2 ಎಕರೆ 2 ಗುಂಟೆ ಜಮೀನನ್ನು ತೆಗೆದುಕೊಂಡು ಇದು ನನ್ನ ಆಸ್ತಿ ಅಂತ ಹೇಳೋದಕ್ಕೆ ಇದು ಭೂ ಅತಿಕ್ರಮಣ ಎಂದೆನಿಸಿಕೊಳ್ಳುತ್ತದೆ.